ಸಂಬಂಧ ವಿಜಯಲಕ್ಷ್ಮಿಗೂ ಗೊತ್ತು. ನಾನು ಮತ್ತು ದರ್ಶನ್ 10 ವರ್ಷಗಳಿಂದ ಜೊತೆಯಾಗಿದ್ದೇವೆ. ನಾನು ಮತ್ತು ದರ್ಶನ್ 10 ವರ್ಷಗಳಿಂದ ಸಂತೋಷವಾಗಿದ್ದೇವೆ. ನಾನು ದರ್ಶನ್ ಜೊತೆ ಯಾವುದೇ ವೈಯಕ್ತಿಕ ಲಾಭಕ್ಕಾಗಿ ಇಲ್ಲ. ಇದು ಅತ್ಯಂತ ಪರಿಶುದ್ಧ ಪ್ರೀತಿ ಮತ್ತು ಕಾಳಜಿ ಇದ್ದಷ್ಟೇ ನಾವು ಕಾಳಜಿ ಮತ್ತು ಪ್ರೀತಿಯಿಂದ ಇದ್ದೇನೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಜೊತೆಗಿನ ಸಂಬಂಧ ಹೇಳಿಕೊಂಡ ಪವಿತ್ರಾ ಗೌಡ. ನನ್ನ ಮತ್ತು ದರ್ಶನ್ ಸಂಬಂಧ ವಿಜಯಲಕ್ಷ್ಮಿಗೂ ಗೊತ್ತಿತ್ತು. ವಿಜಯಲಕ್ಷ್ಮಿ ಈ ಬಗ್ಗೆ ಹಲವು ಬಾರಿ ಕಾಲ್ ಮಾಡಿ ನನ್ನ ಹತ್ರ ಮಾತಾಡಿದ್ದಾರೆ. ಅವರಿಗೆ ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ ಅಂತ ಸಹ ನನ್ನ ಹತ್ರ ಹೇಳ್ಕೊಂಡಿದ್ದಾರೆ. ಇಷ್ಟಾದ್ಮೇಲೆ ಈಗ ನನ್ನ ವಿರುದ್ಧ ಪೋಸ್ಟ್ಗಳನ್ನ ಹಾಕುತ್ತಿದ್ದಾರೆ. ಈ ಎಲ್ಲಾ ಪೋಸ್ಟ್ಗಳಿಂದ ನನ್ನ ಮಾನಸಿಕವಾಗಿ ಒಂದು ಹಿಂಸೆಯನ್ನ ಕೊಡ್ತಿದ್ದಾರೆ ವಿಜಯಲಕ್ಷ್ಮಿ. ಈ ಹಿಂಸೆ ಕೊಡೋಕೆ ವಿಜಯಲಕ್ಷ್ಮಿ ಯಾರು? ನನ್ನ ಪರ್ಸನಲ್ ಫೋಟೋ ಹಾಕೋ ಹಕ್ಕು ವಿಜಯಲಕ್ಷ್ಮಿಗೆ ಇಲ್ಲ. ನಾನು ಕೂಡ ಲೀಗಲ್ ಆಕ್ಷನ್ ತೆಗೆದುಕೊಳ್ಳೋ ಹಕ್ಕು ನನಗೂ ಇದೆ ಅಂತ ಹೇಳ್ಬಿಟ್ಟು ವಿಜಯಲಕ್ಷ್ಮಿ ವಿರುದ್ಧ ನಟಿ ಪವಿತ್ರಾ ಗೌಡ ಅವರು ಗುಡುಗಿದ್ದಾರೆ. ದರ್ಶನ್ ಪತ್ನಿಗೆ ಡೈರೆಕ್ಟ್ ಆಗಿ ವಾರ್ನಿಂಗ್ ಕೊಟ್ಟಿದ್ದಾರೆ ದರ್ಶನ್ ಫ್ರೆಂಡ್ ಪವಿತ್ರಾ ಗೌಡ. ಹಾಗಾದ್ರೆ ಆ ಪೋಸ್ಟ್ ಅಲ್ಲಿ ಏನ್ ಬರ್ಕೊಂಡಿದ್ದಾರೆ, ಏನಿದೆ ನಾನೇ ಓದ್ತೀನಿ. ಯಾಕಂತ ಹೇಳಿದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಬೆಳಗ್ಗೆ ಅಷ್ಟೇ ಪವಿತ್ರಾ ಗೌಡ ಅವರು ಒಂದು ದೀಪದ ಫೋಟೋವನ್ನ ಹಾಕಿ, ನೋಡಿ ನಿಮಗೆ ಕಾಣಿಸ್ತಾ ಇರ್ಬೋದು, ದೀಪದ ಒಂದು ಫೋಟೋವನ್ನ ಹಾಕ್ತಾರೆ. ಫೋಟೋ ಹಾಕಿ ಅದರಲ್ಲಿ ಒಂದಷ್ಟು ಬರ್ಕೊಂಡಿದ್ದಾರೆ. ಅದೇನು ಅಂತ ಓದ್ತೀನಿ, ಯಾಕಂದ್ರೆ ನಿನ್ನೆಯಿಂದ ಇಬ್ರಿಗೂ ಸಹ ವಾರ್ ನಡೀತಾ ಇದೆ, ಪವಿತ್ರಾ ಗೌಡ ವರ್ಸಸ್ ವಿಜಯಲಕ್ಷ್ಮಿ. ಸೊ ಪವಿತ್ರಾ ಗೌಡ ಏನ್ ಬರ್ಕೊಂಡಿದ್ದಾರೆ ಅಂದ್ರೆ, ನಾನು ಪವಿತ್ರಾ ಗೌಡ, ನನ್ನ ಮಗಳು ಖುಷಿ ಗೌಡ, ನಾನು ಸಂಜಯ್ ಎಂಬ ವ್ಯಕ್ತಿಯನ್ನ ಮದುವೆ ಆಗಿದ್ದು, ನಂತರ ಸಂಜಯ್ಗೆ ಮತ್ತೆ ನನ್ಗೆ ಖುಷಿ ಗೌಡ ಹುಟ್ಟಿರ್ತಾಳೆ. ನಮ್ಮ ಲೈಫ್ ನಲ್ಲಿ ಉಂಟಾದ ಪ್ರಾಬ್ಲಮ್ಸ್ ಇಂದ ನಾನು ಸಂಜಯ್ ಅವರಿಂದ ಡಿವೋರ್ಸ್ ಪಡೆದಿದ್ದೇನೆ. ಇಲ್ಲಿಯವರೆಗೂ ಖುಷಿ ಗೌಡ ದರ್ಶನ್ ಶ್ರೀನಿವಾಸ್ ಅವರ ಮಗಳೆಂದು ನಾನು ಎಲ್ಲೂ ಸಹ ಹೇಳಿಲ್ಲ. ನಾನು ಹಾಗೂ ದರ್ಶನ್ ಶ್ರೀನಿವಾಸ್ ಕಳೆದ 10 ವರ್ಷಗಳಿಂದ ಜೊತೆಯಲ್ಲೇ ಸಂತೋಷವಾಗಿದ್ದೇವೆ. Please note this, I am not here for any own personal needs and agenda. It is all about pure love and care being for 10 years. It is not at all easy. ಈ ವಿಷಯ ವಿಜಯಲಕ್ಷ್ಮಿ ಅವರಿಗೂ ಮೊದಲೇ ತಿಳಿದಿರುತ್ತೆ. ಈ ವಿಚಾರವಾಗಿ ವಿಜಯಲಕ್ಷ್ಮಿ ಅವರು ನನಗೆ ಹಲವು ಸಾರಿ ಕಾಲ್ ಮಾಡಿ ನನ್ನ ಬಳಿ ಮಾತಾಡಿದ್ದು, ವಿಜಯಲಕ್ಷ್ಮಿ ಅವರಿಗೆ ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ ಅಂತ ಸಹ ಹೇಳ್ಕೊಂಡಿದ್ದಾರೆ. ಅದರ ಕೆಲವು ಪ್ರೂಫ್ ಮತ್ತೆ ಹಾಗೆ ಏನು ಡಿವೋರ್ಸ್ ಡಾಕ್ಯುಮೆಂಟ್ ಸಮಯ ಬಂದಾಗ ನಾನು ಹಂಚಿಕೊಳ್ತೇನೆ. ಇದೀಗ ವಿಜಯಲಕ್ಷ್ಮಿ ಅವರು ನನ್ನ ವಿರುದ್ಧವಾಗಿ ಪೋಸ್ಟ್ಗಳನ್ನ ಹಾಕುತ್ತಿರುವುದು ನನಗೆ ಬೇಸರ ಉಂಟು ಮಾಡಿದೆ. ನನ್ನ ಹಾಗೂ ನನ್ನ ಟೀನೇಜ್ ಮಗಳಾದ ಖುಷಿ ಗೌಡಳ ಬಗ್ಗೆ ವಿಜಯಲಕ್ಷ್ಮಿ ದರ್ಶನ್ ಎಂಬ ಇನ್ಸ್ಟಾಗ್ರಾಮ್ ಪೋಸ್ಟ್ ಮಾಡಿದ್ದಾರೆ. ಇನ್ಸ್ಟಾಗ್ರಾಮ್ನಲ್ಲಿ ಬಹಳಷ್ಟು ಜನ ಆ ಪೋಸ್ಟ್ಗೆ ಬ್ಯಾಡ್ ಲ್ಯಾಂಗ್ವೇಜ್ ಇಂದ ನಿಂದಿಸುವುದು ನನಗೆ ಮಾನಸಿಕ ನೋವುಂಟು ಮಾಡಿದೆ. ನನ್ನ ಜೀವನದ ಹಳೆಯ ವಿಚಾರಗಳನ್ನು ಹಾಗೂ ನನ್ನ ಪರ್ಸನಲ್ ಫೋಟೋಸ್ ಪೋಸ್ಟ್ ಮಾಡುವ ಹಕ್ಕು ಯಾರಿಗೂ ಇರುವುದಿಲ್ಲ. ಈ ಮೂಲಕ ನಾನು ಹೇಳುವುದೇನೆಂದ್ರೆ, ನನಗೆ ಲೀಗಲ್ ಆಕ್ಷನ್ ತಗೊಳ್ಳೋ ಹಕ್ಕಿದೆ, ಆದ್ರೂ ನಾನು ಈ ವಿಚಾರವನ್ನ ದೊಡ್ಡದು ಮಾಡ್ತಾ ಇಲ್ಲ, ಎಚ್ಚರವಿರಲಿ. ಕಾರಣ ನಾನು ನನ್ನನ್ನ ಪ್ರೀತಿಸುವವರ ಜೊತೆಗೆ ಸಂತೋಷದಿಂದ ಇರಬೇಕು ಅಂತ ನಿಶ್ಚಯಿಸಿದ್ದೇನೆ. I hope you all know about problems between them, what and all he had gone through.
Even before I came into his life, please recall it @VijiDarshan ಅಂತ ಹೇಳ್ಬಿಟ್ಟು ವಿಜಯ್ ಅವರ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿಗೆ ಟ್ಯಾಗ್ ಮಾಡಿರ್ತಾರೆ. ಅದ್ರ ಕೆಳಗೆ ಇಷ್ಟೆಲ್ಲ ಪೋಸ್ಟ್ ಮಾಡಿದ್ಮೇಲೆ ಕೆಳಗೆ ಒಂದು ಹಾಕ್ತಾರೆ, ಒಂದೇ ಒಂದು ಲೈನ್ ಹಾಕ್ತಾರೆ, "Self respect is more important than anything" ಅಂತ ಹೇಳಿ ಪೋಸ್ಟ್ ಮಾಡ್ತಾರೆ. ಸೊ ಒಂದು ದೀಪ ಇಟ್ಟು ಇಷ್ಟೆಲ್ಲ ಬರೀತಾರೆ. ಬರೆದ್ಬಿಟ್ಟು ಒಂದಷ್ಟು ಹೇಳ್ತಾರೆ, ನಂಗೂ ದರ್ಶನ್ಗೂ 10 ವರ್ಷದಿಂದ ರಿಲೇಶನ್ಶಿಪ್ ಇದೆ, ನಾವಿಬ್ರು ಸಂತೋಷವಾಗಿದ್ದೀವಿ, ನಾನು ಯಾವುದೇ ತರದ ಬೇರೆ ಬೇಡಿಕೆಯನ್ನ ಇಟ್ಟಿಲ್ಲ, ನಮ್ಮಿಬ್ರು ಮಧ್ಯೆ ಪ್ಯೂರ್ ಲವ್ ಇದೆ, ಪ್ಯೂರ್ ಕೇರ್ ಇದೆ. ಹಾಗೇನೆ ನನ್ನ ಏನು ಮಗಳು ಖುಷಿ ಗೌಡ ಇದ್ದಾರೆ, ಅವರು ದರ್ಶನ್ ಅವರ ಮಗಳು ಅಂತ ನಾನು ಎಲ್ಲೂ ಸಹ ಹೇಳ್ಕೊಂಡಿಲ್ಲ, ಎಲ್ಲೂ ಮೆನ್ಷನ್ ಮಾಡಿಲ್ಲ. ಸೊ ಈ ವಿಷಯ ವಿಜಯಲಕ್ಷ್ಮಿ ಅವರಿಗೂ ಗೊತ್ತು. ವಿಜಯಲಕ್ಷ್ಮಿ ಹತ್ರ ಹಲವು ಬಾರಿ ನಾನು ಕಾಲ್ ಮಾಡಿ ಮಾತಾಡಿದ್ದೀನಿ, ಅವರು ಸಹ ನೋ ಪ್ರಾಬ್ಲಮ್ ಅಂತ ಹೇಳಿದ್ದಾರೆ. ಸೊ ಈಗ ಯಾಕೆ ವಿಜಯಲಕ್ಷ್ಮಿ ಅವರು ಈ ತರ ಪೋಸ್ಟ್ ಅನ್ನ ಪೋಸ್ಟ್ ಮಾಡಿದ್ದಾರೆ? ಈ ಪೋಸ್ಟ್ಗೆ ಸಾಕಷ್ಟು ಜನ ಕಮೆಂಟ್ ಮಾಡಿದ್ದಾರೆ, ಕೆಟ್ಟ ಕೆಟ್ಟದಾಗಿ ನನ್ನ ಮಗಳನ್ನ ನಿಂದಿಸಿದ್ದಾರೆ. ಸೊ ಇದರಿಂದ ನನಗೆ ಮಾನಸಿಕವಾಗಿ ನೋವಾಗಿದೆ ಅಂತ ಹೇಳ್ಕೊಂಡಿದ್ದಾರೆ. ಇಷ್ಟೇ ಅಲ್ಲ, ಈ ವಿಷಯನ ನನಗೆ ದೊಡ್ಡದ್ ಮಾಡಕ್ಕೆ ಇಷ್ಟ ಇಲ್ಲ. ಸೊ ನಾನು ತುಂಬಾ ಅನ್ಯೋನ್ಯತೆಯಿಂದ ನಾನು ಏನು ಸಂತೋಷವಾಗಿ ಇಟ್ಟಿದ್ದಾರೋ ಅವರ ಜೊತೆ ಬಾಳ್ಬೇಕು ಅನ್ನೋ ಆಸೆ ಇದೆ ಅಂತೆಲ್ಲ ಹೇಳಿದ್ದಾರೆ. ಅದ್ರ ಕೆಳಗೆ ಒಂದು ಕ್ವಿಟ್ ಸಹ ಹಾಕಿದ್ದಾರೆ, Self respect is more important than anything ಅಂತ ಹಾಕಿದ್ದಾರೆ. ಸೊ ಇದು ಒಂಥರ ವಾರ್ನಿಂಗ್ ಅಂತ ಹೇಳ್ಬೋದು. ದರ್ಶನ್ ಪತ್ನಿ ವಿಜಯಲಕ್ಷ್ಮಿಗೆ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ.